ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋನ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಮೊದಲನೇ ವಿಡಿಯೋನ ಗುರು ರಾಯರ ಆಶೀರ್ವಾದದಿಂದ ಶುರು ಮಾಡೋಣ ಅಂತ ನಾನು ಇವತ್ತು ಹೋಗ್ತಾ ಇದ್ದೀನಿ ಮಂತ್ರಾಲಯಕ್ಕೆ. ಯಶವಂತಪುರದಿಂದನೇ ಮಂತ್ರಾಲಯಕ್ಕೆ ಡೈರೆಕ್ಟ್ ಟ್ರೈನ್ ಇದೆ. ಇನ್ನೊಂದು ಅರ್ಧ ಗಂಟೆ ಇರ್ಬೋದು ಟ್ರೈನ್ಗೆ. ಸೊ ಬನ್ನಿ ಹೋಗೋಣ. ನಾನು ಬಂದಿದ್ದೀನಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ನಾನು ಹೋಗ್ತಿರೋ ಟ್ರೈನು ಯಾವುದಪ್ಪ ಅಂದರೆ one seven three zero seven Basava express. ಈ ಟ್ರೈನು ಒಂದು ಇಪ್ಪತ್ತೈದಕ್ಕೆ ಮೈಸೂರಿಂದ ಹೊರಟು ಪಾಂಡವಪುರ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, ಕೆಂಗೇರಿಯಿಂದ ಕೆ ಎಸ್ ಆರ್ ಬೆಂಗಳೂರಿಗೆ ಬರುತ್ತೆ. ಕೆ ಎಸ್ ಆರ್ ಬೆಂಗಳೂರಿಂದ ನಾಲ್ಕು ನಲ್ವತ್ತು ಹೊರಟು ಯಶವಂತಪುರ, ಯಲಹಂಕ, ದೊಡ್ಡಬಳ್ಳಾಪುರ, ಅನಂತಪುರ, ಗುಂಟ್ಕಲ್ಲಿಂದ ಮಂತ್ರಾಲಯ ಹೋಗುತ್ತೆ. ಸೊ ನಮ್ಮ ಬಸವ ಎಕ್ಸ್ಪ್ರೆಸ್ ಬಂದಿದೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ, ಪ್ಲಾಟ್ಫಾರ್ಮ್ ನಂಬರ್ ಎರಡಕ್ಕೆ. ಸೊ ಸಖತ್ತು ಕ್ರೌಡ್ ಇದಾರೆ ಮಾತ್ರ. ಆಲ್ಮೋಸ್ಟ್ ಎಲ್ಲ ಮಂತ್ರಾಲಯ ಹೋಗೋರೆ. ನಮ್ಮದು ಲೋಕೋ ಇದು ಫುಲ್ಲು ಮೈಸೂರಿಂದಾನೇ ಫುಲ್ಲು ಪ್ಯಾಕ್ ಆಗಿ ಬರುತ್ತೆ ಟ್ರೈನ್ ಮಾತ್ರ. ಬಸ್ ಇದೇ ನಮ್ಮ ಕೋಚು ಎಸ್ ನೈನು. ಸೊ ಓಡ್ಕೊಂಡು ಹೋಗೋಣ ಅಂತಂದೆ, ನೀವು ನಡ್ಕೊಂಡೆ ಕರ್ಕೊಂಡ್ಬಂದ್ರಿ. ಸೊ ಇಲ್ಲಿಂದ ನಮ್ಮ ಜರ್ನಿ ಶುರುವಾಗುತ್ತೆ ಮಂತ್ರಾಲಯಕ್ಕೆ. ಸೊ ನೋಡೋಣ, ಈ ಟ್ರೈನಿಂದ ಯಾವಾಗಲೂ ಮೈಸೂರಿಂದ ಯಶವಂತಪುರಕ್ಕೆ ಬರ್ತಿದೆ. ಯಶವಂತಪುರದಿಂದ ಇವತ್ತು ನಾನು ಇಲ್ಲಿಂದ ಹೋಗ್ತಾ ಇರೋದು ತುಂಬ ಎಕ್ಸೈಟ್ಮೆಂಟ್ ಇದೆ. ಹೊಸ ಟ್ರಿಪ್ಪು, ಹೊಸ ಜರ್ನಿ. ಸೊ ನೋಡೋಣ ಹೇಗಿರುತ್ತೆ ಅಂತ.
ನಂಬರ್ ಏನು?
ಆನ್ ಟೈಮ್ ಡಿಪಾರ್ಟ್ ಆಗಿದೆ ನಮ್ಮ ಟ್ರೈನು ಯಶವಂತಪುರದಿಂದ. ಸೊ ನಮ್ಮ ಮೊದಲನೇ ಸ್ಟಾಪು ಯಶವಂತಪುರದಿಂದ ಯಲಹಂಕ. ಸೊ ನೆಕ್ಸ್ಟ್ ಇಲ್ಲಿಗೆ ವಿಶ್ವಮಾನವ ಬರುತ್ತೆ. ಆಲ್ಮೋಸ್ಟ್ ವಿಶ್ವಮಾನವ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಸೊ ಎರಡು ದಿನ ಯಶವಂತಪುರಕ್ಕೆ ಬಾಯ್ ಬಾಯ್. ಓ ಸೊ ಮೆಮೊ ಹೋಗ್ತಾ ಇದೆ. ಇಲ್ಲಿಂದ ಎಲ್ಲಿಗೆ ಅಂತ ಗೊತ್ತಿಲ್ಲ. ನಮ್ಮ ಬಸವ ಎಕ್ಸ್ಪ್ರೆಸ್ ಬಂದೈತೆ ಯಲಹಂಕ ಜಂಕ್ಷನ್ಗೆ. ಯಲಹಂಕ ಜಂಕ್ಷನ್ ಅಲ್ಲಿ ಒಂದ್ ನಿಮಿಷ ಹಾಲ್ಟ್ ಇರುತ್ತೆ. ಸೊ ಆ ಕಡೆ ತುಂಬಾ ಜನ ಹತ್ತೋರಿದ್ರು. ಸೊ ಅದಕ್ಕೋಸ್ಕರ ಈ ಕಡೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೂಡ ಆಲ್ಮೋಸ್ಟ್ ಹತ್ತೋರು ತುಂಬಾ ಜನ ಇದ್ದಾರೆ.
ಕಾಸು ಬೇಕು. ತಿರ್ಗಾಡಿದ್ದೀನಿ, ಇಲ್ಲೇ ನೋಡಿಲ್ವಲ್ಲ ಯಾವುದು ಅಂತ.
ದೊಡ್ಡಬಳ್ಳಾಪುರ
ದೊಡ್ಡಬಳ್ಳಾಪುರದಲ್ಲಿ ನೀರು ಎಲ್ಲೈತೆ?
ಸೊ ನಮ್ಮ ಟ್ರೈನ್ ಬಂದಿದೆ ಈಗ ಗೌರಿಬಿದ್ನೂರ್ಗೆ. ಇಳಿದು ವಿಡಿಯೋ ಮಾಡೋಣ ಅನ್ಕೊಂಡೆ, ಬಟ್ ಇಳಿಯೋರು ಒತ್ತೋರು ತುಂಬ ಜನ ಇದ್ದಾರೆ. ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಸೀಟಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ನಿಮಿಷ ಹಾಲ್ಟ್ ಇದೆ. ಸೊ ಬನ್ನಿ ಹೋಗೋಣ, ಜರ್ನಿ ಕಂಟಿನ್ಯೂ ಮಾಡೋಣ. ನಮ್ಮ ಟ್ರೈನು ಡಿಪಾರ್ಟ್ ಆಯಿತು ಗೌರಿಬಿದ್ನೂರಿಂದ. ಸೊ ಐದು ನಿಮಿಷ ಡಿಲೇ ಇದೆ, ಬನ್ನಿ ಡಿಪಾರ್ಟ್ ನೋಡೋಣ. So welcome to Andhra Pradesh. ನಮ್ಮ ಬಸವ ಎಕ್ಸ್ಪ್ರೆಸ್ ಬಂದಿದೆ ಈಗ ಹಿಂದೂಪುರ್ಗೆ. ಹಿಂದೂಪುರಲ್ಲಿ ಎರಡು ನಿಮಿಷ ಹಾಲ್ಟ್ ಇದೆ. ಸೊ ನೀವು ನೋಡ್ಬೋದು. So railway station full construction ಆಗ್ತಿದೆ. ಸೊ ಇಲ್ಲಿ ನೋಡಿ, ಸೀಟಲ್ಲಿ ಕೂತ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಡೋರ್ ಹತ್ರ ಒಂದು ಕೂತವ್ರೆ. ಸುಮ್ಮನೆ ರಿಸರ್ವೇಷನ್ ಮಾಡಿಸಿದ್ ವೇಸ್ಟು ಒಂದು ಟಿಕೆಟ್ ಹಂಗಾದ್ರೆ. ಸೊ ಆಲ್ಮೋಸ್ಟ್ ಇಲ್ಲಿ ಕೂಡ ಸೊ ನಮ್ಮ ಬಸವ ಎಕ್ಸ್ಪ್ರೆಸ್ ಈಗ ಬಂದಿದೆ ಪೆನುಕೊಂಡಗೆ. ಆ್ಯಕ್ಚುಲಿ ಪೆನುಕೊಂಡದಲ್ಲಿ ಆಲ್ಟ್ ಇಲ್ಲ, ಅದು ಟೆಕ್ನಿಕಲ್ ಆಲ್ಟು ಅಥವಾ ಯಾವುದೋ ಒಂದು ಟ್ರೈನ್ ಪಾಸಿಂಗ್ ಇರ್ಬೋದು, ಅದಕ್ಕೋಸ್ಕರ ನಿಲ್ಸಿದ್ದಾನೆ. ಸೊ ತುಂಬ ನಿದ್ದೆ ಬರ್ತಾಯಿದೆ. ಸೊ ಬೆಳಗ್ಗೆ ಆರು ಗಂಟೆಗೆ ಎದ್ದು ಶೂಟಿಂಗ್ ಹೋದವನು. ಆಲ್ಮೋಸ್ಟ್ ನಿನ್ನೆ ನೈಟ್ ಮಲಗಿದ್ದೇನೆ, ಮಾರ್ಲಿ ಮಾರ್ನಿಂಗ್ ಫೋರ್ ತರ್ಟಿ ಆಗಿತ್ತು. ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಶೂಟಿಂಗ್ ಹೋಗಿದ್ದೀನಿ. ಒಂದೂವರೆ ಗಂಟೆ ಟೈಮ್ ಅಷ್ಟೇ ನಿದ್ದೆ ಆಗಿರೋದು. ಸೊ ನಿದ್ದೆ ಎಳೀತಾ ಇದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಸೊ ಇರಲಿ, ಫಸ್ಟ್ ವಾಗಲ್ವಾ, ಸೊ ಚೆನ್ನಾಗಿ ಮಾಡೋಣ. ಯಾವುದೋ ಟ್ರೈನ್ ಬರ್ತಾ ಇದೆ, ಅದಕ್ಕೇನೆ ನಮ್ಮನ್ನ ಇಷ್ಟೊತ್ತು ಇಲ್ಲಿ ಪೆನುಕೊಂಡದಲ್ಲಿ ನಿಲ್ಲಿಸಿದ್ದು. ಸೊ ಯಾವುದಿರ್ಬೋದು ಟ್ರೈನು? ಯಾವುದಿದು? ಕೊಯಮತ್ತೂರ್ ಎಕ್ಸ್ಪ್ರೆಸ್. ಆ ಪೆನುಕೊಂಡದಲ್ಲೇ ಇನ್ನೊಂದು ಕ್ರಾಸಿಂಗ್ ಇದೆ ಅನ್ಸುತ್ತೆ. ಆಲ್ರೆಡಿ ಅಲ್ಲಿ ಮೇ ಬಿ ಹಾಂ ಕಾಣಿಸ್ತದೆ, ಗ್ರೀನ್ ಸಿಗ್ನಲ್ ಇದೆ. ಮೇ ಬಿ ಈ ಟ್ರ್ಯಾಕಲ್ಲಿ ಇನ್ನೊಂದು ಟ್ರೈನ್ ಹೋಗುತ್ತೆ. ಬಂತು ಬಂತು, ಅದು ಟ್ರೈನ್ ಬಂತು. ಸೊ ಕತ್ಲಲ್ಲಿ ಟ್ರೈನ್ ನೇಮ್ಸೇ ಕಾಣಲ್ಲ. ಯಾವ್ದಿರ್ಬೋದು ಈ ಟ್ರೈನು? ಆಗ್ಲೇ ಹೋಗಿದ್ದು ಬಂತು. ಯಾವ ಟ್ರೈನ್ ಇರ್ಬೋದು? ಹ್ಮ್ ಅಯ್ಯ, ಎರಡೆರಡು ಕ್ರಾಸಿಂಗ್ ಇದೆ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಟ್ರೈನ್ ಬರ್ತಾ ಇದೆ, ಇಲ್ಲೊಂದು ಟ್ರೈನ್ ಬರ್ತಾ ಇದೆ. ಸೊ ಯಾವ ಟ್ರೈನು ಅಂತ ಕವರ್ ಮಾಡೋದೀಗ? ಸೊ ಇದು ಗೂಡ್ಸ್ ಟ್ರೈನು, ಆ ಕಡೆ ಯಾವ್ದೋ ಪ್ಯಾಸೆಂಜರ್ ಟ್ರೈನ್ ಹೋಯ್ತು, ಯಾವ್ದು ಅಂತ ಗೊತ್ತಿಲ್ಲ. ಸೊ ಇದಕ್ಕೆ ಎಷ್ಟೊತ್ತು ವೆಯ್ಟ್ ಮಾಡಿದ್ ನಾವು. ಧೂಳು ಧೂಳು, ಓ ಏನ್ ಈ ತರ ಧೂಳು. ಅರ್ಧ ಗಂಟೆ ಆಲ್ಟ್ ಆದ್ಮೇಲಿಂದ ಪೆನುಕೊಂಡದಿಂದ ನಮ್ಮ ಬಸವ ಎಕ್ಸ್ಪ್ರೆಸ್ ಡಿಪಾರ್ಟ್ ಆಗಿದೆ. ನೆಕ್ಸ್ಟ್ ಸ್ಟಾಪು ಸತ್ಯಶಾಂತಿ ನಿಲಯ, ಅಲ್ಲಿ ಕೂಡ ಎರಡು ನಿಮಿಷ ಆಲ್ಟ್ ಇದೆ. ಸೊ ಬನ್ನಿ ಪೆನುಕೊಂಡನ ಡಿಪಾರ್ಟ್ ಮಾಡೋಣ. ಫುಲ್ಲು ಕತ್ಲೆ, ಒಂದು ಸ್ಟಾಲ್ ಕೂಡ ಇಲ್ಲ.
ನೋಡಿ, ಒಬ್ರು ಇಲ್ಲ. ಆಲ್ಮೋಸ್ಟು ಸ್ಟೇಷನ್ ಕ್ರಾಸಿಂಗ್ಗೆ ಅಂತಲೇ ಮಾಡಿರಬೇಕು. ನೋಡಿ, ನಾಲ್ಕು ಟ್ರ್ಯಾಕ್ಗಳಿದೆ. ಸೊ ಆಲ್ಮೋಸ್ಟ್ ಈಗಲೇ ಮೂರು ಟ್ರೈನು ಪಾಸ್ ಆಯಿತು. ಸೊ ಬನ್ನಿ ನೆಕ್ಸ್ಟ್ ಸ್ಟಾಪ್ ನೋಡೋಣ. ಬಸವ ಎಕ್ಸ್ಪ್ರೆಸ್ ಈಗ ಬಂದಿದೆ ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯಂಗೆ. ಇಲ್ಲಿ ಎರಡು ನಿಮಿಷ ಹೊರಟಿದೆ. ಸೊ ಇಲ್ಲಿ ಊಟಕ್ಕೆ ತುಂಬ ಆಪ್ಷನ್ಸ್ ಇದೆ. ಸೊ ಆಲ್ಮೋಸ್ಟ್ ಇಲ್ಲಿ ಕೂಡ ತುಂಬ ಜನ ಮಾರ್ತಾ ಇದ್ದಾರೆ. ಸೊ ಇಲ್ಲಿ ಕೂಡ ನೀವು ತಗೊಂಡು ರಾತ್ರಿ ಡಿನ್ನರ್ನ ಮಾಡ್ಬೋದು. ಸೊ ಇಲ್ಲಿ ಎಂಟು ವರ್ಷದ ನಂತರ ಟ್ರೈನಲ್ಲಿ ಪ್ರಯಾಣ ಮಾಡುತ್ತಾರೆ ತೇಜ ನವೀನ್ ಅವರು. ಬಾಸ್, ಎಂಟು ವರ್ಷ ಏನಕ್ಕೆ?
ಕಾರು ಬೈಕ್ ಎಲ್ಲ ಯೂಸ್ ಮಾಡ್ತಿರ್ಬೇಕಾದ್ರೆ ಟ್ರೈನೇ ಯೂಸ್ ಮಾಡಲಿಲ್ಲ.
ಹಾಂ, ಕಾರಿದೆ, ಬೈಕ್ ಇದೆ, ಎಲ್ಲೇ ಲಾಂಗ್ ಎಲ್ಲೇ ಲಾಂಗ್ ಹೋಗ್ಬೇಕು ಅಂದರು ಕಾರಲ್ಲಿ ಹೋಗ್ತಾರೆ. ಸೊ ಟ್ರೈನ್ ಅವಶ್ಯಕತೆ ಇಲ್ವಲ್ಲ, ಸೊ ಅದಕ್ಕೆ. ಸೊ ಮೇ ಬಿ ಇಲ್ಲೂ ಕೂಡ ಅದು ಟ್ರೈನ್ ಪಾಸಿಂಗ್ ಇರ್ಬೋದು ಅನ್ಸುತ್ತೆ. ಇಷ್ಟೊತ್ತಿಗೆ ಡಿಪಾರ್ಟ್ ಆಗಬೇಕಾಗಿತ್ತು, ಸೊ ಆಗಿಲ್ಲ. ಸೊ ನೋಡೋಣ ಯಾವ ಟ್ರೈನ್ ಬರಬಹುದು ಅಂತ. ಟ್ರೈನ್ ಡಿಪಾರ್ಟ್ ಆಯಿತು ಶ್ರೀ ಸತ್ಯ ಸಾಯಿ ಪ್ರಶಾಂತಿ ನಿಲಯಮಿಂದ. ಸೊ ಬನ್ನಿ ಡಿಪಾರ್ಟ್ ನೋಡೋಣ. ನಮ್ಮ ಬಸವ ಎಕ್ಸ್ಪ್ರೆಸ್ ಈಗ ಬಂದಿದೆ ಧರ್ಮಾವರಂಗೆ. ಧರ್ಮ ಧರ್ಮಾವರಮಲ್ಲಿ ಎರಡು ನಿಮಿಷ ಹೊರಟಿದೆ. ಸೊ ಊಟಕ್ಕೆ ನಿಮಗೆ ಇಲ್ಲಿ ಸುಮಾರು ಆಪ್ಷನ್ ಇದೆ. ಇಲ್ಲಿ ಇಡ್ಲಿ ಫೇಮಸ್ಸು. ಸೊ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಇಡ್ಲಿ ತಗೊಂಡು ನೈಟ್ ಡಿನ್ನರ್ ಮಾಡ್ತಾ ಇದ್ದಾರೆ. ನಮ್ಮ ಬಾಸ್ಗೆ ಆಗ್ಲಿಂದ ಹೊಟ್ಟೆ ಹಸಿದಿದೆ ಹೊಟ್ಟೆ ಹಸಿದಿದೆ ಅಂತಿದ್ರು. ಅಂಗಡಿ ಸಿಕ್ಕಿದ್ದೆ ತಕ್ಷಣ ಅಂಗಡಿ ಸಿಕ್ಕಿದ್ದೆ ಸಿಕ್ಕಿದ್ದು ನೋಡಿ.
ಧರ್ಮಾವರಮಲ್ಲಿ ಇಡ್ಲಿ ಫೇಮಸ್ಸು, ಅದಕ್ಕೆ ನೈಟ್ ಡಿನ್ನರ್ಗೆ ಅಂತ ಇಡ್ಲಿ ತಿಂತಾ ಇದೀವಿ. ಇಡ್ಲಿ ಸಖತ್ತಾಗೈತೆ. ಧರ್ಮಾವರಂಗೆ ನೀವೇನಾದ್ರು ಬಂದ್ರೆ ಮಿಸ್ ಮಾಡ್ದೆ ಇಡ್ಲಿನ ಟೇಸ್ಟ್ ಮಾಡಿ.
ಟೆಸ್ಟ್ ಮಾಡಿ ಬಿಡ್ತೀನಿ ನಾನು.
ಇಲ್ಲಿ ನೋಡಿ,
ಯಾವ್ದು? Puri magic, Puri magic
ಯಾವ್ದದು Puri magic. So ಧರ್ಮಾವರಮಲ್ಲೇ ಇಲ್ಲೊಂದು ಚಿಕ್ಕ ಸ್ಟಾಲ್ ಇದೆ.
chocolate star.
ಸೊ ಎಷ್ಟು ತಗೊಂಡ್ರು ಸಾಲ್ತಾನೆಲ್ಲ ಸ್ನ್ಯಾಕ್ಸು. ಟ್ರೈನು ಇಷ್ಟೊತ್ತಿಗೆ ಡಿಪಾರ್ಟ್ ಆಗಬೇಕಾಗಿತ್ತು, ಸೊ ಇನ್ನೂ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀವಿ.
ಏನು ಕ್ರಾಸಿಂಗ್ ಇರ್ಬೇಕನ್ನಲ್ಲ.
ಧರ್ಮಾವರಮಲ್ಲಿ ಕ್ರಾಸಿಂಗಲ್ಲಿ ಪಕ್ಕದಲ್ಲಿ ಒಂದು ಟ್ರೈನ್ ಇದೆ. ಸೊ ಧರ್ಮಾವರಮಲ್ಲಿ ಊಟಕ್ಕೆ, ತಿಂಡಿಗೆ, ಸ್ನ್ಯಾಕ್ಸ್ಗೆ ಸೊ ತೊಂದರೆ ಏನಿಲ್ಲ. ಸೊ ಸಣ್ಣ ಸಣ್ಣ ಸ್ಟಾಲ್ಗಳಿದೆ, ಮತ್ತು ಊಟಕ್ಕೆ ಸುಮಾರು ಜನ ಇಲ್ಲೇ ಕೇಟ್ರಿಂಗಲ್ಲಿ. ಎಂಟು ನಲವತ್ತೈದಕ್ಕೆ ಧರ್ಮಾವರಮಿಂದ ಡಿಪಾರ್ಟ್ ಆಗಬೇಕಾಗಿರೋ ನಮ್ಮ ಬಸವ ಎಕ್ಸ್ಪ್ರೆಸ್ಸು ಒಂಬತ್ತು ಐದಾದ್ರು ಇನ್ನೂ ಡಿಪಾರ್ಟ್ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ನಮ್ಮ ಬಾಸು ಅದಕ್ಕೆ ಸಿನಿಮಾ ನೋಡ್ತಾ ಇದ್ದಾರೆ, ಸಾರಿ ಸಿನಿಮಾ ಹುಡುಕ್ತಾ ಇದ್ದಾರೆ ಯಾವ್ದು ನೋಡೋದು ಅಂತ. ಸೊ ನಾನು ಹೋಗೋ ಬರೋರ್ನ ನೋಡ್ತಾ ಕೂತಿದ್ದೀನಿ. ಎಂಟು ನಲವತ್ತೈದಕ್ಕೆ ಡಿಪಾರ್ಟ್ ಆಗ್ಬೇಕಾಗಿರೋ ನಮ್ಮ ಬಸವ ಎಕ್ಸ್ಪ್ರೆಸ್ಸು ಒಂಬತ್ತು ಹತ್ತಕ್ಕೆ ಆಗ್ತಿದೆ. ಸೊ ಬನ್ನಿ ಡಿಪಾರ್ಟ್ ನೋಡೋಣ. ಸೊ ನಮ್ಮ ಬಸವ ಎಕ್ಸ್ಪ್ರೆಸ್ ಅರವೈ ಅರೈವ್ ಆಯಿತು ಅನಂತಪುರ್ಗೆ. ಸೊ ಎಷ್ಟು ದೊಡ್ಡದು ಟ್ರೈನ್ ಇದೆ ಯಪ್ಪ.
ಹಾ,
ಸೊ ಸುತ್ತಬೇಕು ಎಲ್ಲ ಕಡೆ, ಅವಾಗಲೇ ಗೊತ್ತಾಗೋದು ಯಾವುದು ದೊಡ್ಡ ಸಿಟಿ ಯಾವುದು ಚಿಕ್ಕ ಸಿಟಿ ಅಂತ.
ಯಾವ ಮನೆ ನೋಡಿಲ್ಲ ಹೆಂಗೈತೆ, ಬರೀ ಆರೇ ಅಡಿ ಆರೇ ಅಡಿ ಅಷ್ಟು ಉದ್ದ ಬೆಳೆದ್ರೆ ಅವ್ರು ಅಷ್ಟು ಉದ್ದ ಹಾಕ್ಬೋದು. ಆರು ಅಡಿ ಹಾಕ್ಬೋದು ಇವ್ರೆ ಟ್ರೈನ್ನ. ಎಲ್ಲೂ ನಿಲ್ಲಿಸ್ಬೇಡ. ಸ್ನ್ಯಾಕ್ಸ್ ಸ್ನ್ಯಾಕ್ಸ್
ನಮ್ಮ ಬಸವ ಎಕ್ಸ್ಪ್ರೆಸ್ ಬಂದಿದೆ ಈಗ ಅನಂತಪುರ್ಗೆ. ಅನಂತಪುರದಲ್ಲಿ ಮೇ ಬಿ ಐದು ನಿಮಿಷ ಹಾಲ್ಟ್ ಇರಬೇಕು. ಸೊ ಊಟ ತಿಂಡಿಗೂ ನಿಮಗೆ ತೊಂದರೆ ಇಲ್ಲ. ಸೊ ಇಲ್ಲೂ ಕೂಡ ಸುಮಾರು ಸ್ಟಾಲ್ಸ್ಗಳಾಗಿ ಮತ್ತೆ ಸುಮಾರು ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಸೊ ನಾನೇನು ಅನಂತಪುರ ಚಿಕ್ಕ ಟೌನ್ ಅನ್ಕೊಂಡಿದ್ದೆ, ನೋಡಿದ್ರೆ ದೊಡ್ಡ ಸಿಟಿನೇ ಇದು, ಪರವಾಗಿಲ್ಲ. ಸೊ ಅದಕ್ಕೆ ಎಲ್ಲ ಕಡೆ ಸುತ್ತಬೇಕು, ಅವಾಗ ಗೊತ್ತಾಗುತ್ತೆ ಯಾವುದು ಸಿಟಿ ಯಾವುದು ಹಳ್ಳಿ ಅಂತ. ನಮ್ ಕೋಚ್ ನೋಡಿ ಲಾಸ್ಟಿಂದ ನಾಲ್ಕನೇದು ಎಸ್ ನೈನ್. ನಮ್ಮ ಬಸ್ ತಿನ್ನಕ್ಕೆ ಮತ್ತೆ ಏನಾರು ಹುಡುಕ್ತಾ ಇದಾರೆ, ಬಟ್ ಏನು ಸಿಗ್ತಾ ಇಲ್ಲ. ಬಸ್ ಏನು ಸಿಗ್ತಾ ಇಲ್ಲ
ಅವನ್ನೆಲ್ಲ ಸಮೋಸದವನ್ನ ಎಲ್ಲೋದ್ನು ಅಷ್ಟು ದೂರ ಹೋಗ್ಬಿಡೋನು.
ಅನಂತಪುರಿಂದ.
ಹಾಂ,
ನಮ್ಮ ಟ್ರೈನು ಅನಂತಪುರಿಂದ ಡಿಪಾರ್ಟ್ ಆಗಿದೆ. ಸೊ ಬನ್ನಿ ಡಿಪಾರ್ಟ್ ನೋಡೋಣ.
ಕೊಡ್ಲಿಲ್ಲ ಅಂದ್ರೆ
ಸೊ ಡಿಪಾರ್ಟ್ ಆದ್ವಿ ನಾವು ಅನಂತಪುರಿಂದ.
ಹಾಂ.
ಸೋಫಿ Mantralaya. ಫೈನಲಿ ನಮ್ಮ ಡೆಸ್ಟಿನೇಷನ್ ಮಂತ್ರಾಲಯ. ಮಂತ್ರಾಲಯ ಅಲ್ಲ, ಮಂತ್ರಾಲಯ ಮಂತ್ರಾಲಯ ರೋಡಿಗೆ ಬಂದಿದ್ದೀವಿ. ಹನ್ನೆರಡು ಐದಕ್ಕೆ ಬರಬೇಕಾಗಿತ್ತು, ಹನ್ನೆರಡುವರೆಗೆ ಬಂದಿದ್ದೀವಿ. ಇಪ್ಪತ್ತೈದು ನಿಮಿಷ ಡಿಲೇ. ಸೊ ಒಂದು ಮಜಾ ಏನು ಅಂದರೆ ನಮ್ಮ ಬಸವ ಎಕ್ಸ್ಪ್ರೆಸ್ಗೆ ಬಾಯ್ ಬಾಯ್. ಸೊ ಇದೇ ಟ್ರೈನ್ಗೆ ವಾಪಸ್ ನಾಳೆ ಇಲ್ಲಿಂದ ಹನ್ನೆರಡು ಐದಕ್ಕೆ ಟ್ರೈನ್ ಇದೆ. ಸೊ ಒಂದು ಮಜಾ ಏನು ಅಂದರೆ ಗುಲ್ ಗುಂಟ್ಕಲ್ ಸ್ಟೇಷನ್ನ ಕವರ್ ಮಾಡಬೇಕು ಅಂತ ಐತೆ. ಸೊ ಅನಂತಪುರದಿಂದ ಗುಂಟ್ಕಲ್ಗೆ one hour journey. So one hour ಇದೆಯಲ್ಲ ಅಂತ ನಿದ್ದೆ ಮಾಡಿರಲಿಲ್ಲ, ಮಲ್ಕ ಮಲ್ಕೊಳ್ಳೋಣ ಅಂತ ಹೋದೆ. ಸೊ ನಿದ್ದೆ ಸರಿ ಮಾಡಿದ್ದೀನಿ, ಕವರ್ ಮಾಡೋಕ್ಕೆ ಆಗಲಿಲ್ಲ, ಅದೊಂದು ಬೇಜಾರಾಯಿತು. ಸೊ ಮತ್ತೆ ಆ ರೂಟಲ್ಲಿ ಯಾವಾಗಾರು ಜರ್ನಿ ಮಾಡಿದಾಗ ಕಂಪ್ಲೀಟ್ ಆಗೋದನ್ನ ಕವರ್ ಮಾಡ್ತೀನಿ. ಸೊ ನಾವು ಮಂತ್ರಾಲಯ ರೋಡಿಂದ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಲ್ಮೋಸ್ಟ್ ನಮಗೆ ರೈಲ್ವೆ ಸ್ಟೇಷನಿಂದ ಆಟೋಗಳು, ಟ್ಯಾಕ್ಸಿ ಎಲ್ಲ ಸಿಗುತ್ತೆ. ಸೊ ಇಲ್ಲಿಂದ ನಾವು ಹೋಗ್ಬೇಕು. ನೋಡೋಣ ಬನ್ನಿ ಎಷ್ಟು ಕೇಳ್ತಾರೆ ಏನು ಅಂತ. ಆಚೆಯಿಂದ ಮಂತ್ರಾಲಯ ರೈಲ್ವೆ ಸ್ಟೇಷನ್ ಕಾಣುತ್ತೆ. ಇದು ಕೂಡ ಫುಲ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ನಾವೀಗ ಆಟೋದಲ್ಲಿ ಕೂತಿದ್ದೀವಿ. ಸೊ ಇಲ್ಲಿಂದ ಮಂತ್ರಾಲಯಕ್ಕೆ ಐವತ್ತು ರೂಪಾಯಿ ಸೊ ಕೊಡ್ಬೋದು.
नहीं तो रोबो गाड़ी गाड़ी में रोबो गाड़ी तो नहीं तो रोबो गाड़ी में
ಸೊ ಬನ್ನಿ ಆಟೋದಲ್ಲಿ ಕೂಡ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡೋಣ. ಪ್ಲಸ್ ಆಟೋದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ,
मैं आ तुम बोल, नहीं तो मेरे गाड़ी का आगते, नहीं तो उस गाड़ी पे तो आगते।
ತುಂಬ ಜನ ಆಯ್ತು ಈ ಥರ ಎಲ್ಲ ಜರ್ನಿ ಮಾಡಿ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸು, ತುಂಬ ವರ್ಷಗಳಾದ್ಮೇಲೆ ಈ ಥರ ಚಿಕ್ಕ ಹುಡುಗರು ಇದ್ದಾಗ ಎಂಜಾಯ್ ಮಾಡಿದ್ದೀವಲ್ಲ. ಸೊ ಬನ್ನಿ, ಸೊ ನಮ್ಮ ರಾಯರ ಹತ್ರ ಹೋಗೋಣ, ಭೂಲೋಕದ ಸ್ವರ್ಗ. ಫುಲ್ಲು ಆಟೋದಲ್ಲಿ ಜರ್ನಿ, ಹನ್ನೆರಡೂವರೆ ರಾತ್ರಿ. ಸೊ ಕೊನೆಗೂ ಬಂದಿದ್ದೀನಿ ಭೂಲೋಕದ ಸ್ವರ್ಗ. ಯಾವುದು? ನಮ್ಮ ಮಂತ್ರಾಲಯ. ಸುಮಾರು ಒಂದು ಐದು ವರ್ಷನೇ ಆಗಿತ್ತು ಮಂತ್ರಾಲಯಕ್ಕೆ ಬಂದು. ಸುಮಾರು ಸಲ ಅನ್ಕೋತೈತೆ ಮಂತ್ರಾಲಯಕ್ಕೆ ಬರಬೇಕು, ಮಂತ್ರಾಲಯಕ್ಕೆ ಬರಬೇಕು ಅಂತ, ಬಟ್ ಆಗಿರಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಹಿರಿಯರನ್ನ ಹಿರಿಯರು ಹೇಳಿದ್ದು ಕೇಳಿದ್ದೆ, ನಾವು ಯಾವಾಗ ನಾವು ಯಾವಾಗ ಮಂತ್ರಾಲಯಕ್ಕೆ ಬರಬೇಕು ಅನ್ಕೊಂತೀವೋ ಆಗ ಬರೋಕ್ಕಾಗಲ್ಲ. ಯಾವಾಗ ರಾಯರು ನಮ್ಮನ್ನ ನೋಡಬೇಕು ಅಂತ ಅನ್ಕೋತಾರೆ ಆಗ ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸೊ ರಾಯರು ನಮ್ಮನ್ನ ನೋಡೋಕ್ಕೆ, ನನ್ನ ನೋಡೋಕ್ಕೆ ಸುಮಾರು ಒಂದು ಐದು ವರ್ಷನೇ ಬೇಕಾಗಿತ್ತು. ಸೊ ನೋಡಿ, ಸೊ ಸೊ ಬರೋ ಪ್ಲ್ಯಾನೇ ಇರಲಿಲ್ಲ. ಸೊ ಸಡನ್ನಾಗಿ ಏನೋ ಗೊತ್ತಿಲ್ಲ ಬಂದೆ ಆಯ್ತಾ.
The next day.
ಎಲ್ರಿಗೂ ಬೆಳಗಿನ ಶುಭೋದಯ. ರಾತ್ರಿ ನಾವು ರೂಮಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ತುಂಬ ಲೇಟ್ ಆಗಿತ್ತು, ತುಂಬ ಟಯರ್ಡ್ ಕೂಡ ಆಗಿತ್ತು. ಸೊ ಅದಕ್ಕೋಸ್ಕರ ಬಂದ ತಕ್ಷಣ ಮಲಗಿಬಿಟ್ಟೆ. ಸೊ ವಿಡಿಯೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕ್ಷಮೆ ಇರಲಿ. ಸೊ ಈಗ ದರ್ಶನಕ್ಕೆ ಟೈಮ್ ಆಯಿತು. ಸೊ ಈಗ ರೆಡಿಯಾಗಿ ದರ್ಶನಕ್ಕೆ ಹೋಗೋಣ ಬನ್ನಿ. ಕೇವಲ ಹತ್ತು ನಿಮಿಷದಲ್ಲೇ ನಮಗೆ ರಾಯರ ದರ್ಶನ ಆಯಿತು. ಸೊ ತುಂಬ ಜನ ಏನಿಲ್ಲ, ಜನ ತುಂಬ ಕಮ್ಮಿ ಇದ್ದಾರೆ. ಸೊ ನೀವು ನೋಡ್ಬೋದು. ಸೊ ಹೋದವರು ಆಲ್ಮೋಸ್ಟ್ ಒಂದು ನಿಮಿಷ ಎರಡು ನಿಮಿಷಕ್ಕೆಲ್ಲ ದರ್ಶನ ಆಗ್ಬಿಡುತ್ತೆ. ಇಲ್ಲಿ ರಾಯರಿಗೆ ಹೂವೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು ಅಲಂಕಾರ. ರಾಯರು ಕಲಿಯುಗದ ದೇವರು ಗುರು ರಾಘವೇಂದ್ರ ಸ್ವಾಮಿಗಳು.
ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು. ಮುನಿತ್ರಯರಲ್ಲಿ ಒಬ್ಬರಾದ ವ್ಯಾಸರಾಜ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ, ನಮ್ಮ ಸ್ವರೂಪೋದ್ಧಾರಕ ಗುರುಗಳ ಪೂರ್ವಾರಾಧನಾ ಮಹೋತ್ಸವ, ಹೀಗೆ ಯತಿತ್ರಯರ ಆರಾಧನೆಯ ಒಂದು ಸಮಾವೇಶ.
ತುಂಬಾ ಬೇಗ ದೇವ್ರ ದರ್ಶನ ಆಯ್ತು. ಸೊ ತುಂಬಾ ಹೊಟ್ಟೆ ಹಸಿದಿದೆ. ಸೊ ಅದಕ್ಕೋಸ್ಕರ ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದೀವಿ. ನೋಡಿ ಬಾಸ್, ದರ್ಶನ ಹೆಂಗಾಯ್ತು?
ಚೆನ್ನಾಗಾಯ್ತು. ಫ್ರೀಯಾಗಿ ಆರಾಮಾಗಿ ಪೀಸ್ ಏನಂತಾರೆ ನೆಮ್ಮದಿಯಿಂದ ದರ್ಶನ ಮಾಡಿದ್ದಾಯ್ತು.
ಹಾ,
ಇದೇನಾ
ಅವ್ರು ಹೇಳಿದ್ ನಿಜ, ನೆಮ್ಮದಿಯಾಗಿ ದರ್ಶನ ಮಾಡಿದೀವಿ. ತುಂಬಾ ಬೇಗ, ಜನ ಇಲ್ಲ. ಸೊ ಮತ್ತೆ ಇನ್ನೊಂದು ಇನ್ನೊಂದ್ಸಲಿ ಸಂಜೆ ಹೋಗ್ಬೇಕು ಅನ್ನೋ ಪ್ಲಾನ್ ಇದೆ.
ಆ ಚಟ್ನಿ ಮಸಾಲ ಕಪ್ಪ ಚಟ್ನಿ.
ತುಂಬಾ ಹೊಟ್ಟೆ ಹಸಿದಿತ್ತು, ಅದಕ್ಕೋಸ್ಕರ ನಾನು ಇಡ್ಲಿ ತಗೊಂಡಿದ್ದೀನಿ, ಅವರು ಪೂರಿ ತಗೊಂಡಿದ್ದಾರೆ. ಸೊ ಈಗ ನಾಷ್ಟ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ಏನೇನ್ ಮಾಡಿದ್ವಿ ಅಂತ ಒಂದ್ ಸಣ್ಣದಾಗಿ ಒಂದು ಹೇಳ್ತೀನಿ. ಬೆಳಿಗ್ಗೆ ಒಂದು ಹತ್ತು ನಿಮಿಷದಲ್ಲೇ ದರ್ಶನ ಆಯ್ತು, ಅದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಫೋಟೋ ಬೇಕಾಗಿತ್ತು ಮನೆಗೆ, ಸೊ ಫೋಟೋ ತಗೊಂಡು ಪ್ರಸಾದ ತಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಮತ್ತೆ ಹೋಗಿ ದರ್ಶನ ಮಾಡಿದೀವಿ. ಸೊ ಅದೊಂದು ತುಂಬಾನೇ ಖುಷಿ ಆಗ್ತಾ ಇರೋದು. ಎರಡು ಐದಕ್ಕೆ ನಮಗೆ ಟ್ರೈನ್ ಇದೆ. ಸೊ ವಾಪಸ್ ನಾವು ನಮ್ಮ ಬೆಂಗಳೂರಿಗೆ ಹೋಗ್ತಾ ಇದೀವಿ. ನಾಳೆ ಮತ್ತೆ ಶೂಟಿಂಗ್ ಇದೆ. ಸೊ ಏನ್ ಬೇಜಾರು ಅಂತ ಮುಂದಿನ ದಿನದಲ್ಲಿ ಹೇಳ್ತೀನಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮುಂದೆ ರಾಯರಿಗೆ ಬಿಟ್ಟಿದ್ದು, ಏನ್ ಮಾಡ್ತಾರೋ ಮಾಡಿಸ್ಲಿ, ಒಳ್ಳೇದನ್ನೇ ಮಾಡಿಸ್ಲಿ ಅಷ್ಟೇ. ಬನ್ನಿ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಈಗ. ಕೊನೆಯದಾಗಿ ನಾನು ಬಂದಿದ್ದೀನಿ Mantralaya ರೋಡ್ ರೈಲ್ವೆ ಸ್ಟೇಷನ್ಗೆ. ನಮ್ಮ ಟ್ರೈನ್ ಬರೋಕ್ಕಿನ್ನೂ ಮೂರು ಅವರ್ ಇದೆ. ಸೊ ಅಲ್ಲಿವರೆಗೂ ವಾಕ್ ಮಾಡಬೇಕು. ಬೆಳಗ್ಗೆಯಿಂದ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ದೇವಸ್ಥಾನದಲ್ಲಿದ್ದೆ, ಫೋನ್ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಸೊ ಅದಕ್ಕೋಸ್ಕರ ಆಗಲೇ ಸಣ್ಣದಾಗಿ ಹೇಳಿದ್ದೀನಿ ಬೆಳಗ್ಗೆಯಿಂದ ಏನೇನಾಯಿತು ಅಂತ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನನ್ನ ಫಸ್ಟು ವ್ಲಾಗು. ಕರೆಕ್ಟಾಗಿ ಮಾಡಿದ್ದೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಏನಾದ್ರು ತಪ್ಪು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.